ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣಕ್ಕಾಗಿ ಇಡೀ ರಾಜ್ಯದಲ್ಲಿ ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದೀರಿ. ಪ್ರತಿಯೊಬ್ಬರು ಕೂಡ ಕಾಯ್ತಾನೆ ಇದ್ದೀರಿ. ಹೌದು ಸ್ನೇಹಿತರೆ, ಇದೇ ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಆಗಬೇಕಾಗಿರ್ತಕ್ಕಂತಹ ದುಡ್ಡು ಇನ್ನೂ ಕೂಡ ಬಿಡುಗಡೆ ಆಗ್ತಾ ಇಲ್ಲ. ಸೊ ಈ ನವೆಂಬರ್ ತಿಂಗಳಲ್ಲಿ ಬರಬೇಕಾಗಿರ್ತಕ್ಕಂತಹ ದುಡ್ಡು 6,000, ಅದು 6,000 ಹೇಗೆ, ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಯಾವ ಕಂತಿನ ಹಣ ಬರಬೇಕಾಗಿದೆ, ಈಗ 23ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು ಯಾವ ಯಾವ ಫಲಾನುಭವಿಗಳಿಗೆ ದುಡ್ಡು ಮೊದಲನೇ ಹಂತದಲ್ಲಿ ಬಿಡುಗಡೆ ಆಗುತ್ತೆ. ಸುಮಾರು 8 ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ದುಡ್ಡು ಜಮಾ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಡಿಲೇ ಆಗಿದೆ. ಈಗ ಮತ್ತೆ ಅದೇ ತಪ್ಪಾಗೋದಿಲ್ಲ, ಈಗ ಮಹಿಳೆಯರ ಖಾತೆಗಳಿಗೆ ದುಡ್ಡನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಏನು, ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಇನ್ನು ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಈ ಒಂದು ಮಾಹಿತಿ ಇಂಪಾರ್ಟೆಂಟ್ ಅನಿಸಿದರೆ, ಮುಂದೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ಬೇಕಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಕಂತಿನಲ್ಲಿ ನೀವು ನೋಡ್ತಾ ಇದ್ರಿ, ಒಂದಲ್ಲ ಒಂದು ಬದಲಾವಣೆಗಳು ಆಗ್ತಾನೆ ಇದೆ. ಹೊಸ ಹೊಸ ರೂಲ್ಸ್ಗಳನ್ನು ತರ್ತಾರೆ. ಅನೇಕ ಗೃಹಲಕ್ಷ್ಮಿಯರನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಡೆ ಇಡ್ತಾರೆ. ಕಾರಣಗಳೇನಪ್ಪ ಅಂದರೆ, ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಎಲಿಜಿಬಲ್ ಇಲ್ಲದಂತಹ, ಅರ್ಹತೆ ಹೊಂದಿರದಂತಹ ಫಲಾನುಭವಿಗಳಿಗೆ ದುಡ್ಡು ಹೋಗಬಾರದು. ಇದು ಸ್ವತಃ CM ಅವರ ಆಜ್ಞೆ ಆಗಿದೆ. ಅದು ಆಹಾರ ಇಲಾಖೆಗೆ ಫ್ರೀ ಹ್ಯಾಂಡನ್ನು ಕೊಟ್ಬಿಟ್ಟಿದ್ದಾರೆ. ಅದರಲ್ಲಿ ಈಗ ಮೊನ್ಮೊನ್ನೆ UHID ನಂಬರನ್ನು ಜನರೇಟ್ ಮಾಡಿ ನಿಮ್ಮ ಮನೆಗೆ ಜಾತಿ ಗಣತಿಯ ಹೆಸರಿನಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ರೇಷನ್ ಕಾರ್ಡು, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಕುಟುಂಬಸ್ಥರ ಆಧಾರ್ ಕಾರ್ಡು, ವೋಟರ್ IDಯನ್ನು ತೆಗೆದುಕೊಂಡು ಪ್ರತಿಯೊಂದು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಬರೀ ಜಾತಿಯನ್ನು ಕೇಳಿಕಷ್ಟೇ ಬಂದಿಲ್ಲ, ಸುಮಾರು 60 ಪ್ರಶ್ನೆಗಳವರೆಗೂ ಕೂಡ ನಿಮಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಬಂದಿರ್ತಾರೆ. ಅದರಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ವಾಹನಗಳಿದ್ದಾವೆ, 4 ವೀಲರ್ ವಾಹನಗಳು, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಅಂದರೆ 1,000 ಚದರ ಮೀಟರ್ಗಿಂತ ಹೆಚ್ಚಾಗಿದೆಯಾ, ನಿಮ್ಮ ವಾರ್ಷಿಕ ಆದಾಯವನ್ನು ಅದು ರೇಷನ್ ಕಾರ್ಡ್ನಲ್ಲಿ ಇದ್ದೇ ಇರುತ್ತೆ. ಇನ್ನು ನಿಮ್ಮ ಹೊಲ ಗದ್ದೆಗಳು ಎಷ್ಟು, ನಿಮ್ಮ ಮನೆಯಲ್ಲಿ ಏನಾದರೂ ಬಾಡಿಗೆ ಮನೆಗಳನ್ನು ಏನಾದರೂ ಕೊಟ್ಟಿದ್ದೀರಾ, ಮೀಟರ್ಗಳು ಎಷ್ಟಿದ್ದಾವೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ಶಿಕ್ಷಣ ಎಷ್ಟಾಗಿದೆ, ಅಂದರೆ ವ್ಯಾಪಾರಗಳನ್ನು ಯಾರಾದರೂ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಏನಾದರೂ ಇದೆಯಾ, ಈ ಎಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಆ ಒಂದು UHID ನಂಬರನ್ನು ಜನ್ರೇಟ್ ಮಾಡಿ ಪ್ರತಿಯೊಂದು ಡೀಟೇಲ್ಸನ್ನು ನಿಮ್ಮಿಂದ ಕಲೆಕ್ಟ್ ಮಾಡಿಕೊಂಡು ಆಹಾರ ಇಲಾಖೆಗಾಗಿರಲಿ ಅಥವಾ ಸರ್ಕಾರಕ್ಕೆ ಒಪ್ಪಿಸುವಂತಹ ಕೆಲಸ ಮಾಡಲಾಗಿದೆ. ಇನ್ನು ಅದರ ಮುಖಾಂತರ ಯಾರಿಗೆ ದುಡ್ಡನ್ನು ಕೊಡಬೇಕು, ಯಾರಿಗೆ ದುಡ್ಡನ್ನು ಕೊಡಬಾರ್ದು ವಿಚಾರಣೆ ಮಾಡಿ ಸರ್ಕಾರ, ಆಹಾರ ಇಲಾಖೆ ಮುಂದುವರಿಯುತ್ತೆ. ಇದು ಒಂದು ಕಡೆ ಆದರೆ ಇನ್ನು ಎಲಿಜಿಬಿಲಿಟಿ ಹೊಂದಿದ್ರೂ ಸಹಿತ ದುಡ್ಡು ಬರೋದಿಲ್ಲ. ಅದಕ್ಕೆ ಕಾರಣಗಳೇನು? ಹೌದು, ನಿಮಗೆ ದುಡ್ಡು ಬರಬೇಕಾಗಿದೆ, ಅರ್ಹತೆಯನ್ನು ಹೊಂದಿದ್ದೀರಿ, ಆದರೂ ಸಹಿತ ದುಡ್ಡು ಬರೋದಿಲ್ಲ. ಆ ಕಾರಣಗಳನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಮುಖ್ಯವಾಗಿ ಅನೇಕ ಗೃಹಲಕ್ಷ್ಮಿಯರು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರುತ್ತೆ ಅಂತ ಕಾಯ್ತಾ ಇರ್ತೀರಿ. ಅದನ್ನು ಮೊದಲು ಕ್ಲಾರಿಟಿ ಕೊಟ್ಬಿಡ್ತೀನಿ ಕೇಳಿ. ಈಗಾಗಲೇ ಮುಖ್ಯವಾಗಿ ಬರೋದೇನಪ್ಪ ಅಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ. ಯಾಕಂದರೆ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಅದು ಎಲ್ಲಂದರೆ 35 ತಾಲೂಕು ಗ್ರಾಮ ಪಂಚಾಯಿತಿಗಳು ಬೆಂಗಳೂರು ಮತ್ತು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳಿಸಲಾಗಿರುತ್ತೆ. ಹೌದು, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ದುಡ್ಡು ಬಂದಿದ್ದೆ ಆದರೆ ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಕಳಿಸ್ತಾರೆ. ಅಲ್ಲಿಂದ ಮತ್ತೆ ಏನೇನು ಪ್ರೊಸೆಸರ್ ಇರುತ್ತೋ ಎಲ್ಲವೂ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದು ಅಲ್ಲಿಂದ ಡೆಪ್ಯೂಟಿ ಟ್ರೆಜರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಮಾಡ್ತವೆ. ಈ ರೀತಿ ಪ್ರೊಸೆಸರ್ ಇರುತ್ತೆ. ಇದು ಪ್ರತಿಯೊಂದು ಕಂತಿನಲ್ಲಿ ನಡೀತಾ ಇರುತ್ತೆ. ಈ ರೀತಿ ಸ್ಟೆಪ್ಪನ್ನು ಇಲ್ಲಿ ಸರ್ಕಾರ ನಡೆಸ್ತಾ ಇದೆ. ಸೊ ಅದು ಕೂಡ ನಿಮಗೆ ಡಿಲೇ ಆಗಲಿಕ್ಕೆ ಒಂದು ಕಾರಣ ಅಂದರೆ ಬಿಡುಗಡೆ ಮಾಡುವಾಗ ತಾಂತ್ರಿಕ ದೋಷ ಕೂಡ ಆಗ್ಬೋದು. ಹಾಗಾಗಿ ಈಗ 22ನೇ ಕಂತಿನಲ್ಲಿ ಕೂಡ ದಸರಾ ಹಬ್ಬದಲ್ಲಿ ನೋಡಿರ್ಬೋದು, ನಿಮಗೆ ಸ್ವಲ್ಪ ಡಿಲೇ ಆಗಿತ್ತು. ತಾಂತ್ರಿಕ ದೋಷ ಆದ ಕಾರಣಕ್ಕಾಗಿ 4-5 ದಿನಗಳ ಕಾಲ ಮತ್ತೆ ಡಿಲೇ ಮಾಡಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ರಿಲೀಸ್ ಮಾಡಿದರು. ಅಲ್ಲಿ ಅದು ಮತ್ತೆ ರಿಪೀಟ್ ಆಗಬಾರ್ದು. ಹೀಗಾಗಿ ಹಂತ ಹಂತವಾಗಿಯೇ ನಿಮಗೆ ದುಡ್ಡನ್ನು ಜಮಾ ಮಾಡುವಂತಹ ಕೆಲಸ ಈಗ ಆಹಾರ ಇಲಾಖೆ ಆಗಿರಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರಲಿ ಈಗ ಮಾಡ್ತಾ ಇದೆ. ಸ್ನೇಹಿತರೆ, ಇನ್ನು ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರಕ್ಕಷ್ಟೇ ಅಲ್ಲದೆ ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಯಾರ್ಯಾರು ಈ ಒಂದು ದುಡ್ಡಿಗಾಗಿ ಕಾಯ್ತಾ ಇದ್ರಿ, ಈ ಒಂದು ಜಿಲ್ಲೆಗಳಲ್ಲಿ ಮುಖ್ಯವಾಗಿ ದುಡ್ಡು ಬರುತ್ತೆ. ಉಳಿದ ಜಿಲ್ಲೆಗಳಿಗೆ ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮೊದಲು ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಬರುತ್ತೆ. ಎಲ್ಲ ಫಲಾನುಭವಿಗಳಿಗೆಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡ್ತಾರೆ. ತಾಂತ್ರಿಕ ದೋಷ ಕಂಡು ಬರಲಿಲ್ಲಪ್ಪ ಅಂದರೆ ಸ್ಪೀಡಾಗಿ ಜಮಾ ಮಾಡುವಂತಹ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸ್ಟಾರ್ಟ್ ಮಾಡಿದ್ದೇ ಆದರೆ ಸುಮಾರು ಒಂದೇ ದಿನದಲ್ಲಿ 20ರಿಂದ 25 ಲಕ್ಷ ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ದುಡ್ಡು ಜಮಾ ಆಗತ್ತೆ. ಇದು 22ನೇ ಕಂತಿನಲ್ಲಿ ಕೂಡ ನಡೆದಿತ್ತು. ಅಷ್ಟೊಂದು ಫಲಾನುಭವಿಗಳಿಗೆ ಒಂದೇ ದಿನದಲ್ಲಿ ದುಡ್ಡನ್ನು ಜಮಾ ಮಾಡಿದ್ರು. ಹಾಗೆ ಇಲ್ಲಿ ಕೂಡ ನಡಿಬೋದು, ಅದರಲ್ಲಿ ಏನು ಆಶ್ಚರ್ಯ ಇಲ್ಲ. ಇನ್ನು ಸ್ನೇಹಿತರ, ಇಂತಹ ಫಲಾನುಭವಿಗಳು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರೋದಿಲ್ಲ. ಅದಕ್ಕೆ ಕಾರಣಗಳೇನು? ನಾನು ಈಗ ಒಂದು ವಿಷಯ ಅಂತೂ ಸಾಕಷ್ಟು ಬಾರಿ ಹೇಳಿದೀನಿ. ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಮುಖ್ಯವಾಗಿ ಬ್ಯಾಂಕ್ ಅಕೌಂಟ್ಗಳನ್ನು ಓಪನೇ ಮಾಡೋದಿಲ್ಲ. ಅಂದರೆ ಓಪನ್ ಮಾಡ್ಕೊಂಡಿದ್ರು ಟ್ರಾನ್ಸಾಕ್ಷನ್ ಮಾಡಿಸೋದಿಲ್ಲ, ಅದು ಡೆಡ್ ಅಕೌಂಟ್ ಅಂತ ಆಗಿಬಿಟ್ಟಿರುತ್ತೆ. ಅಂದರೆ ಅದರಲ್ಲಿ ಡೆಬಿಟ್ ಕ್ರೆಡಿಟ್ ಏನಾದರೂ ದುಡ್ಡು ಹಾಕಿ ತೆಗೆದು ಮಾಡ್ತಾ ಇರಬೇಕು, ಆಗ ಮಾತ್ರ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಒಂದು ವೇಳೆ ದುಡ್ಡನ್ನು ಹಾಕಿ ತೆಗೆದು ಮಾಡಲಿಲ್ಲಪ್ಪ ಅಂದರೆ ಅದನ್ನು ಡೆಡ್ ಅಕೌಂಟು, ಯಾರೂ ಕೂಡ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವರು ಅದನ್ನು ಬಂದ್ ಮಾಡಿರ್ತಾರೆ. ಅಂದರೆ ಕ್ಲೋಸ್ ಪೂರ್ತಿಯಾಗಿ ಮಾಡಿರೋದಿಲ್ಲ, ಅದನ್ನು ಬಂದ್ ಮಾಡಲಾಗ್ತದೆ. ಅದನ್ನು ನೀವೇನು ಮಾಡಬೇಕು, ರೀ ಓಪನ್ ಮಾಡಿಸ್ಕೊಳ್ಬೇಕು. ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ ಆದರೂ ನೀವು ಮಾಡ್ತಾನೆ ಇರಬೇಕು, ಆಗ ಮಾತ್ರ. ಬರೀ ನಿಮ್ದು ಅಷ್ಟೇ ಅಲ್ಲ, ಯಾವುದೇ ಮಹಿಳೆಯರದು ಯಾರದೇ ಪುರುಷರದು ಆಗಿರಲಿ, ಅಕೌಂಟ್ನಲ್ಲಿ ನೀವು ಟ್ರಾನ್ಸಾಕ್ಷನೇ ಮಾಡಿಸ್ಲಿಲ್ಲ ಅಂದರೆ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಫೋನ್ಪೇ ಇದ್ರೂ ಸಹಿತ ಅದನ್ನು ಟ್ರಾನ್ಸಾಕ್ಷನ್ ಮಾಡಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಬ್ಯಾಂಕ್ಗಳಿಗಂತೂ ಬಂದು ಏನೇನಾಗಿದೆ ಏನಿಲ್ಲ, ಎಷ್ಟು ದುಡ್ಡು ಬಂದಿದೆ ಎಷ್ಟು ದುಡ್ಡು ಹೋಗಿಲ್ಲ, ಅಥವಾ ದುಡ್ಡನ್ನು ಹಾಕೋದು ತೆಗೆಯೋದು ವ್ಯವಹಾರವನ್ನೇ ಮಾಡೋದಿಲ್ಲ. ಹಾಗಾಗಿ ಅಂತಹ ಫಲಾನುಭವಿಗಳಿಗೆ ಈ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿ ನೀವೇ ಮಾಡಿಸ್ಬೇಕು, ಆಗ ಮಾತ್ರ ನಿಮ್ಮ ಅಕೌಂಟ್ಗಳಿಗೆ ದುಡ್ಡನ್ನು ಹಾಕ್ಲಿಕ್ಕೆ ಸಾಧ್ಯ. ಯಾರ್ಯಾರ್ದು ಈ ರೀತಿ ಆಗಿದೆ, ನೀವು ಅಕೌಂಟ್ಗಳನ್ನು ಚೆಕ್ ಮಾಡಿಕೊಂಡು ಅದನ್ನು ಚಾಲ್ತಿಗೊಳಿಸಿ ಅಂತ ಸ್ಪಷ್ಟನೆಯನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮಗೆ ದುಡ್ಡು ಜಮಾ ಆಗಿರುತ್ತೆ, ಆದರೂ ಸಹಿತ ನಿಮಗೆ ಗೊತ್ತಾಗೋದಿಲ್ಲ. ಅದು ಹೇಗತ್ತ ಅಂದರೆ, ಈಗ ಸಾಕಷ್ಟು ಫಲಾನುಭವಿಗಳು EMI ಮುಖಾಂತರ ಸಾಲಗಳನ್ನು ಮಾಡಿರ್ತೀರಿ. ಉದಾಹರಣೆಗೆ ಈಗ ಒಂದು ವಸ್ತು ಇದೆ ಅಂತ ಅಂದ್ಕೊಳ್ಳಿ, ಅದು ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂತಹ TV ಆಗಿರಲಿ, ಫ್ರಿಜ್ ಆಗಿರಲಿ, PC ಆಗಿರಲಿ, ಇನ್ಯಾವುದೋ ಬೈಕ್ ಆಗಿರಲಿ, ವಸ್ತುಗಳಾಗಿರಲಿ ಇರಬಹುದು. ಅದರಲ್ಲಿ ನೀವು ಡೌನ್ ಪೇಮೆಂಟ್ ಒಂದಿಷ್ಟು ಅಂದರೆ 25,000 ರೂಪಾಯಿ ಒಂದು ವಸ್ತು ಇದ್ದರೆ ಅದರಲ್ಲಿ 5,000 ರೂಪಾಯಿ ತುಂಬಿಟ್ಟು 20,000 ರೂಪಾಯಿ ಲೋನ್ ಮಾಡಿಸಿರ್ತೀರಿ, ತಿಂಗಳಿಗೆ ಇಂತಿಷ್ಟು ಅಂತ ಹೇಳಿಬಿಟ್ಟು ಕಟ್ತಾ ಇರ್ತೀರಿ. ಅದರಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಜಮಾ ಆಗಿರುತ್ತೆ, ಅದು ದಿಢೀರನೆ ಕಟ್ ಆಗಿಬಿಟ್ಟಿರುತ್ತೆ. ಕಟ್ ಆಗಿರುವಂತಹ ಮೆಸೇಜ್ ಬಂದಿರೋದಿಲ್ಲ, ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ. ಅಕೌಂಟ್ನಲ್ಲಿ ನೋಡಿದ್ರೆ ದುಡ್ಡೇ ಕಾಣಿಸೋದಿಲ್ಲ. ನೀವೇನು ಮಾಡಬೇಕು, ದುಡ್ಡನ್ನು ನೋಡೋ ಬದಲು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಬೇಕು. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಎಂಟ್ರಿ ಮಾಡಿಸಿ ಅಥವಾ ಟ್ರಾನ್ಸಾಕ್ಷನನ್ನು ಆನ್ಲೈನಲ್ಲಿ ಚೆಕ್ ಮಾಡಿಸ್ಕೊಳ್ಳಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ದುಡ್ಡು ಬಂದಿದೆ ಎಷ್ಟು ದುಡ್ಡು ಹೋಗಿದೆ ಅನ್ನುವಂಥದ್ದು ಕ್ಲಿಯರಿಟಿ ಸಿಕ್ಕಿಬಿಡುತ್ತೆ. ಓಕೆನಾ? ನಿಮ್ಮಲ್ಲಿ ಒಂದೊಂದು ಸಾರಿ DBT app ಅಂತ ಇದೆ, ಅದರಲ್ಲಿ ನೀವು ಚೆಕ್ ಮಾಡೋದು ಸಹಿತ ಅದು ಗೊತ್ತಾಗತ್ತೆ. ಒಂದೊಂದು ಸಾರಿ ಸುಳ್ಳು ಕೂಡ ತೋರಿಸಬಹುದು. ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸಿದ್ರೆ ಕ್ಲಿಯರಿಟಿ ಸಿಕ್ಕಿಬಿಡುತ್ತೆ. ಮತ್ತೊಂದು ಆ ಒಂದು ಆಪ್ಷನ್ ಇದೆ, ಅದನ್ನು ನೀವು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಈ ರೀತಿಯೂ ಕೂಡ ಆಗಿರುತ್ತೆ, ಅದಕ್ಕೋಸ್ಕರ ತಿಳಿಸಿದ್ದೀನಿ. ಒಟ್ಟಾರೆಯಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಖಂಡಿತವಾಗಲೂ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.